ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ? ಖರೆ ಖರೆ ಹೇಳ್ತೀನ್ರಪ್ಪ, ಮುಂದೆ ಒಂದಿನ ಹಿಂದೂಗಳು ಹಿಂಗೆ ಹಾಡು ಹಾಡ್ಕೊಂತ ಅಡ್ಡಾಡ್ಬೇಕಾಗ್ತದ ನೋಡ್ರಿ. kerala ದಾಗ ಶಬರಿಮಲೆ ಗುಡ್ಯಾಗ ಭಕ್ತರನ್ನ ನೋಡ್ಲಿಕ್ಕಾಗಲ್ಲಾಗ್ಯದ, ಹಂಗೆ ಗೋಳಾಡ್ಲಿಕತ್ತಾರ ಪಾಪ. ಪಿಣರಾಯಿ ಸರ್ಕಾರ ಭಕ್ತರನ್ನ ನಿಭಾಯಿಸೋದ್ರಾಗ ಕಂಪ್ಲೀಟ್ ಫೇಲ್ ಆಗ್ಯದ ನೋಡ್ರಿ. ಭಕ್ತರನ್ನೆಲ್ಲ ಗುಡಿದ ಆಡಳಿತ ಮಂಡಳಿ ಹೊಳ್ಳೆ ಕಳಿಸುವಂಗಾಗ್ಬಿಟ್ಟದ, ಏನೂ ಮಾಡ್ಲಿಕ್ಕಾಗಲ್ಲ. ಈ ಕಡೆ ನೋಡಿದ್ರ stalin ಸರ್ಕಾರದಾಗ ಅಯ್ಯಪ್ಪ ಮಾಲಾಧಾರಿ ಮ್ಯಾಲೇನೆ ಕೈ ಹಾಕ್ತಾರೆ, ಇನ್ನು ಅದನ್ನೂ ಯಾರೂ ಕೇಳೋದಿಲ್ಲ. ಈಗೆಲ್ಲ ಕಾಲ ಬದಲಾಗ್ಯದ ಬಿಡ್ರಪ್ಪ. ಜಾಸ್ತಿ ಉರಿದ್ರ ದೇವ್ರು ಅಲ್ಲೇ ಬುದ್ಧಿ ಕಲಿಸ್ಬಿಡ್ತಾನ. ಮಗನಿಗೆ ಹಂಗಾಯ್ತಂದ್ರ ಇಲ್ಲಿ ಅಪ್ಪನ ಸ್ಥಿತಿ ಹೆಂಗಾಗ್ಯದ ನೋಡ್ರಿ. ಹಿಂದೂ ಧರ್ಮದ ನಾಶ ಮಾಡ್ಬೇಕಂತ ಮಗ ಹೇಳ್ಕೊಂತ ಅಡ್ಡಾಡ್ತಾನ. ಅದೇ ಅಪ್ಪನಿಗೆ ನೋಡಿದ್ರ ಜೀಪ್ನ್ಯಾಗ ಕುಂದ್ರಲಿಕ್ಕೆ ಸಹಿತ ಯಾರ್ದಾರೆ ಸಹಾಯ ಬೇಕು. stalin ಕತಿ ಹಿಂಗಾದ್ರ ತೆಲಂಗಾಣದಾಗ ಸೋತ ಮಾಜಿ ಮುಖ್ಯಮಂತ್ರಿ ಕಥಿ ಕೇಳೋದೇ ಬ್ಯಾಡ್ ನೋಡ್ರಿ. ಎಷ್ಟು ರೊಕ್ಕ ಕೂಡಿಟ್ರೆ ಏನು ಉಪಯೋಗ ಹೇಳ್ರಿ? ಬ್ಯಾನಿ ತಿನ್ನುವಾಗ ತಿನ್ಲೇಬೇಕು, ಜೀವ ಹೋಗುವಾಗ ಹೋಗ್ಲೇಬೇಕು. ಏನಂತೀರಿ?
ಅದ್ರಾಗ ಈ ಮದ್ಯಪ್ರಿಯರದೇ ಬೆಸ್ಟ್ ನೋಡ್ರಿ. ಎಣ್ಣೆ ಒಳಗೆ ಹೋದ್ರೆ ಸಾಕು, ಯಾವ ಟೆನ್ಷನ್ನೂ ಇಲ್ಲ, ಯಾವ ಬ್ಯಾನಿನೂ ಇಲ್ಲ. ಆದ್ರೆ ಪಾಪ ಸರ್ಕಾರ ಅವ್ರನ್ನ ಭಾಳ ಕೇರ್ಲೆಸ್ ಮಾಡ್ತದ್ರಪ್ಪ. ಅವ್ರ ಡಿಮಾಂಡ್ಗಳು ಏನದಾವ ಅಂತ ಕೇಳೋದೇ ಇಲ್ಲ. ಅದಕ್ಕೆ ಎಲ್ಲರೂ ಕೂಡಿ ಪ್ರೊಟೆಸ್ಟ್ ಮಾಡ್ಲಿಕತ್ತಾರ ನೋಡ್ರಿ. ಸಿದ್ದರಾಮಯ್ಯನವ್ರ ಸ್ವಲ್ಪ ಇವ್ರ ಬೇಡಿಕೆಗಳನ್ನು ಕೇಳ್ರಿ, ಒಂದಕ್ಕಿಂತ ಒಂದು ಭಾರಿ ಮಜಾ ಅದಾವ.
ಮೊಟ್ಟ ಮೊದಲನೇದಾಗಿ ನಾವು ಏನು ಕರ್ನಾಟಕ ರಾಜ್ಯ ಮದ್ಯಪಾನ ಸೇರ ಸಂಘದ ಒಂದು ಧ್ಯೇಯೋದ್ದೇಶಗಳನ್ನ ಇಲ್ಲಿವರೆಗೂ ನಾವು ಇದು ಪ್ರಸ್ತುತಪಡಿಸಿದ್ವಿ. ಈಗ ನಮಗೆ ಮೇಜರ್ ಆಗಿ ಬೇಕಾಗಿರೋದು ಅಂತ ಏನಂದ್ರೆ ಆರೋಗ್ಯ. ಏನು ಇವತ್ತು ಮದ್ಯಪಾನ ಪ್ರಿಯ ಮದ್ಯವನ್ನು ತಗೊಂಡು ಆರೋಗ್ಯ ಕೆಟ್ಟಂತ ಸಂದರ್ಭದಲ್ಲಿ ಅವನಿಗೆ ಆರೋಗ್ಯವನ್ನ ಕ- ಚಿಕಿತ್ಸಾ ವೆಚ್ಚವನ್ನ ಸಂಪೂರ್ಣವಾಗಿ ಸರ್ಕಾರ ಭರಿಸಬೇಕು ಅಂತ ಒಂದು ಡಿಮ್ಯಾಂಡ್ ಇದೆ ಸರ್.
Wait, what?
ಅದಾದ್ಮೇಲೆ ಏನು ಆ ಮಕ್ಕಳು ಮದ್ಯಪಾನ ಪ್ರಿಯ ಇದಾದ ಅವನು ಹಾಸ್ಪಿಟಲ್ ಇಲ್ಲ ಇದಾದ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಅವರ ಚಿಕ್ಕ ಏನು ಎಜುಕೇಶನ್ ಆಗಲಿ, ಹಾಸ್ಟೆಲ್ಸ್ ಆಗಲಿ, ಸೊ ಆ ಥರದ ಒಂದು ಫೆಸಿಲಿಟೀಸ್ನ ಸರ್ಕಾರನೇ ಮಾಡ್ಕೊಡ್ಬೇಕು ಅಂತ. ಯಾಕಂದ್ರೆ ಅವನು ಟ್ಯಾಕ್ಸ್ ಕಟ್ಟಿ ಅವನು ತಗೋತಾನೆ, ಮದ್ಯವನ್ನ ಸೇವಿಸ್ತಾನೆ. ಯಾವುದೇ ಒಂದೇ ಒಂದು ಸಿಂಗಲ್ ಟ್ಯಾಕ್ಸ್ ಕೂಡ ಅವನು ಪೆಂಡಿಂಗ್ ಇಟ್ಕೊಂಡಿರೋದಿಲ್ಲ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಆಗಿರ್ಬೋದು. ನಮ್ಮ ಪ್ರಕಾರ ಅವ್ರನ್ನ ಫಸ್ಟ್ ಪ್ರಿಯಾರಿಟಿನ ಅವನಿಗೆ ಕೊಡಬೇಕು ಅಂತ ಒಂದು ಒಂದು ಡಿಮ್ಯಾಂಡ್ ಸರ್.
कौन है ये लोग? कहां से आते हैं ये?
ನಾವೇನ್ ಮಾಡ್ತೀವಿ, ನಾವೇನ್ ಕೇಳ್ತಾ ಇದೀವಿ, ವರ್ಷಕ್ಕೆ ಮೂವತ್ತಾರು ಸಾವಿರ ಕೋಟಿ ಒಂದು ನಮಗೆ ರಾಜ್ಯ ಸಂಘ ರೆವೆನ್ಯೂ ಕಲೆಕ್ಟ್ ಆಗ್ತದೆ. ಆ ರೆವೆನ್ಯೂ ಕಲೆಕ್ಟ್ ಆದಲ್ಲಿ ಅದು ಟೆನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ನಮ್ಗೆ ರಿಸರ್ವ್ ಮಾಡಿ ಒಂದು ಕಲ್ಯಾಣ ನಿಧಿ ಮಾಡಿ ಅಲ್ಲಿಂದ ಆ ಕುಟುಂಬಗಳಿಗೆ, ಹೆಣ್ಮಕ್ಳಿಗೆ, ಮಕ್ಕಳಿಗೆ ಒಂದು ಏನೋ ಒಂದು ಬೇರೆ ಒಂದು ಸ್ವಲ್ಪ ಸೌಲಭ್ಯ ದೊರಕ ಅನುಕೂಲ ಮಾಡ್ಕೊಳ್ಳಿ ಅಂತ ಒಂದು ಡಿಮ್ಯಾಂಡ್ ಸರ್. ತುಂಬಾ ಬಡವರು, ತುಂಬಾ ಪೂರ್ ಇರುವಂತವ್ರು, ಮನೆಗಳಿರೋದಿಲ್ಲ, ಎಲ್ಲ ಶೆಡ್ಡಲ್ಲಿ ವಾಸ ಆಗಿರ್ತಾರೆ, ಆಮೇಲೆ ಕೆಲವು ಎಲ್ಲ ಈ ಟೆಂಟ್ ಕಟ್ಕೊಂಡಿರ್ತಾರೆ ಅಂತ ಇವ್ರನ್ನ ಗುರುತಿಸಿ ಈಗ ನಾವು ನಮ್ಮ ನಮ್ಮ ನೋಂದಣಿ ಚಾಲನೆ ಮಾಡಿದ್ವಿ ಇವ್ರಿಗೆ ಮೆಂಬರ್ಶಿಪ್ನ, ಅವ್ರನ್ನ ಹುಡುಕಿ ಅವರಿಗೆ ವಸತಿ ಸೌಲಭ್ಯವನ್ನು ಕೊಡಬೇಕಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು sir.
Wait a minute. Who are you?
ಬಿಡ್ರಪ್ಪ, ನೀವಂತೂ ಯಾರ ಮಾತು ಕೇಳೋದಿಲ್ಲ, ಎಲ್ಲರೂ ಬೈಯುವುದೇ ಆಯಿತು. ಮತ್ತಿನ್ನೇನ್ರಿ, ಬರೀ ಮುಸ್ಲಿಮ್ರಷ್ಟೇ ಓಟ್ ಹಾಕಿದ್ದೇನಂತ ಮಸ್ತಾಗೆ ಸರಿಯಾಗಿ ನಮ್ಮ vijayendra ನ ಕ್ಲಾಸ್ ತೊಗೊಂಡಾರ ನೋಡ್ರಿ.
ರೈತರ ಬಗ್ಗೆ ಸ್ವಲ್ಪನಾದ್ರೂ ಕಾಳಜಿ ಇದ್ದಿದ್ದರೆ ರಾಜ್ಯ ಸರ್ಕಾರ ಆಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಈ ರೀತಿ ನಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವತ್ತು ಬರೀ ಕೇಂದ್ರ ಸರ್ಕಾರದ ಬಗ್ಗೆ ಬೆಟ್ ಮಾಡ್ತಕ್ಕಂತ ಮಾನ್ಯ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಎಲ್ಲಿಂದ ತರ್ತಾರೆ ಹಾಗಾದ್ರೆ? ಅಂದ್ರೆ ನೀವು ಬರೀ ಅಲ್ಪಸಂಖ್ಯಾತರ ಓಟಿಂದ ಮಾತ್ರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಾ ಹಾಗಾದ್ರೆ?
ಗೋಶಾಲೆಗಳಿಗೆ ಅನುದಾನ ಕಡಿತ ಮಾಡಿದೆ.
ಅಲ್ಪಸಂಖ್ಯಾತರಿಂದ ಮಾತ್ರ ನೀವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಾ? ಇವತ್ತು ನಾವಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಸಾಮಾನ್ಯ ಜನರು ಕೂಡ ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನರು ಕೂಡ ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ದುರಾದೃಷ್ಟ. ಆದ್ರೆ ನಾವೊಂದು ಜವಾಬ್ದಾರಿತ ವಿರೋಧ ಪಕ್ಷವಾಗಿ ನಾವು ಸುಮ್ಮನೆ ಕೂರೋದಕ್ಕೆ ಪ್ರಶ್ನೆ ಬರೋದಿಲ್ಲ.
ಇನ್ನರೆ ಬುದ್ಧಿ ಕಲೀರಿ ಸಿದ್ದರಾಮಣ್ಣ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.